ಮತ್ತು ಬೆಂಗಳೂರಿನ ಪ್ರವೀಣ್ ಸೌಂಡ್ ಸಿಸ್ಟಮ್ನ ಮಾಲೀಕರಾದ ಪ್ರವೀಣ್ ರವರು ದಯವಿಟ್ಟು ಬರಬೇಕು. ಸತತವಾಗಿ ನಮ್ಮ ಸಂಪರ್ಕದಲ್ಲಿದ್ದು ನಮಗೆ ತುಂಬ ಕೇಳ್ತಾ ಇದ್ರು. ಅವ್ರಿಗೂ ನಮ್ಮ ಸೇವಾ ಸಮಿತಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಅನಿರುದ್ಧರವರ ಫ್ರೆಂಡ್ಸ್ ಮಧ್ಯಾಹ್ನ ನಮ್ಮ ಈ ಒಂದು ಊಟದ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟು ಸಹಕಾರ ಮಾಡಿರುವ ಅನಿರುದ್ಧರವರ ಫ್ರೆಂಡ್ಸು ಯಾರಿದ್ದಾರೋ ದಯವಿಟ್ಟು ಬರಬೇಕು. ಮತ್ತು ಗಾಯತ್ರಿ ಮಹಿಳಾ ಮಂಡಳಿಯ ಸದಸ್ಯರು ಯಾರ್ಯಾರು ನಮ್ಮ ಕಾರ್ಯಕ್ರಮಕ್ಕೆ ಟಿಕೆಟ್ ಮಾರಿ ಸಹಕಾರ ಕೊಟ್ಟಿದ್ದೀರಾ, ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಬನ್ನಿ, ನೀವು ಬನ್ನಿ, ಬನ್ನಿ ಬನ್ನಿ.
ಬನ್ನಿ ಚಂದ್ರಕಾಂತಮ್ಮನವರೇ, ಸರಸ್ವತಮ್ಮನವರೇ, ಯಾರು ಟಿಕೆಟು ಮಾರಿ ಸೇವೆ ಮಾಡಿದ್ದೀರಾ ದಯವಿಟ್ಟು ಅವ್ರು ಬರಬೇಕು. ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಈಗ ತಾನೇ ಎಂಟ್ರಾಗಿದ್ದಾರೆ ವಿಕ್ರಮ್ ರವರು. ದಯವಿಟ್ಟು ನಿಮ್ಮ ಪರವಾಗಿ ನಿಮ್ಮ ಮಗನಿಗೆ ಸನ್ಮಾನ ಮಾಡಿದ್ದೀವಿ, ದಯವಿಟ್ಟು ಬಂದು ನೀವು ಸ್ವಾಮಿಗಳ ಹತ್ರ ಆಶೀರ್ವಾದ ತಗೊಳ್ಳಿ. ಯಾಕೆಂದ್ರೆ ಈ ಕಾರ್ಯಕ್ರಮಕ್ಕೆ ತುಂಬಾ ದುಡ್ದಿದ್ದೀರಾ, ನೀವಾಗ್ಲಿ ಗಣಪಾಟಿಗಳಾಗ್ಲಿ ಭರತ್ರಾಗ್ಲಿ ಬಂದು ಆಶೀರ್ವಾದ ತಗೊಳ್ಳಿ. ನಿಮ್ಮ ಪರವಾಗಿ ನಿಮ್ಗೆ ನಿಮ್ಮ ಮಗನಿಗೆ ಸನ್ಮಾನ ಮಾಡಿದ್ದೀವಿ. ಇವ್ರು ಯಾರೂ ಇಲ್ಲ ಅಂತಂದ್ರೆ ನಾನು ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ, ನಾನು ಕಾರ್ಯಕ್ರಮ ಮಾಡೋಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ನಾನು ಎಲ್ಲಿ ಪರ್ಸನಲ್ ಆಗಿ ಹೋಗಿ ಒಂದು ಇನ್ವಿಟೇಷನ್ ಕೊಟ್ಟಿಲ್ಲ, ಯಾರ ಮನೆಗೂ ಹೋಗಿಲ್ಲ, ಏನು ಮಾಡಿಲ್ಲ. ಎಲ್ಲ ಕಾರ್ಯಕ್ರಮವನ್ನ ನಡೆಸ್ತಾ ಇರೋರೇ ಇವರು 4 ಜನ ಮಾತ್ರ. ನಾವು ಫೋನ್ ಮಾಡಿ ಹೇಳ್ತೀನಿ, ಅವ್ರು ಹೋಗಿ ಕೆಲಸ ಮುಗಿಸ್ಕೊಂಡ್ ಬರ್ತಾರೆ. ಏನೇ ಒಂದು ಕೆಲಸ ಇದ್ರು ಕೂಡ ಈ ತರ ಆಗ್ಬೇಕು ಅಂತಂದ್ರೆ ಆ ತರಾನೇ ನಡ್ಕೊಂತಾರೆ. ಅದ್ರಲ್ಲಿ ಯಾವುದೇ ತರದ ಹೆಚ್ಚು ಕಡಿಮೆ ಇಲ್ದಿರ ನಡ್ಸ್ಕೊಂತಾ ಇದ್ದಾರೆ. ಅವರೆಲ್ರಿಗೂ ಹಾಗೂ ಸ್ವಾಮಿಗಳ ಪರವಾಗಿ ಅವರೆಲ್ರಿಗೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇನ್ನೂ ಅನೇಕ ಜನ ಸೇವಾಕರ್ತರಿದ್ದಾರೆ. ಇಲ್ಲಿ ಬರದೇ ಇರೋರ್ಗೆ, ಮಧ್ಯಾಹ್ನ ಕೊಡದೇ ಇರೋರ್ಗೆ ನಾಳೆ ದಿನ ನಾವು ಪ್ರಸಾದವನ್ನ ಸೇರಿಸ್ತೀವಿ, ತಲುಪಿಸ್ತೀವಿ. ಇದೇ ರೀತಿಯಾಗಿ ನೀವು ಒಂದು ನಿಮ್ಮ ಸಹಕಾರದಿಂದ ಈ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ದೇವರ ಆಶೀರ್ವಾದ, ಸ್ವಾಮಿಗಳ ಆಶೀರ್ವಾದ ಇದ್ರೆ ನಾವು ಕಾರ್ಯಕ್ರಮ ಮುಂದುವರಿಸ್ತೀವಿ. ನಿಮ್ಮ ಸಹಕಾರ, ಸೇವಾಕರ್ತರು ಎಲ್ಲರ ಸಹಕಾರನೂ ಇರಬೇಕು. ಅದೇ ರೀತಿ ಪತ್ರಿಕಾ ಮಾಧ್ಯಮದವರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಎಲ್ಲ ರೀತಿಯಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸೇವಾ ಸಮಿತಿ ಪರವಾಗಿ ಹಾಗೂ ಮಹಿಳಾ ಮಂಡಳಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಕಾರ್ಯಕ್ರಮ ಇವಾಗ ಮುಂದುವರಿಯುತ್ತೆ. ಇದು ಬ್ರೇಕ್ ಅಷ್ಟೇ, 10 ನಿಮಿಷ ಬ್ರೇಕ್ ಅಷ್ಟೇ. ಕಾರ್ಯಕ್ರಮ ಮುಂದುವರಿಯುತ್ತೆ. ದಯವಿಟ್ಟು ಸಂಗೀತ ಪ್ರಿಯರೆಲ್ಲ ಪೂರ್ತಿ ಕಾರ್ಯಕ್ರಮ ಇದ್ದು ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಭಕ್ತ ಮಹಾಶಯರೇ, ಇದುವರೆಗೂ ಬೆಳಗಿನಿಂದ ಇದುವರೆಗೂ ಪಾರ್ವತಿ ಸಮೇತ ಭೋಗನಂದೀಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ವಿಶೇಷವಾಗಿ ಅದ್ಧೂರಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಡೆದಿದೆ. ಆದರೆ ಇಷ್ಟೊತ್ತು ನಮ್ಮ ರಮೇಶ್ ಶಾಸ್ತ್ರಿಗಳು ಹೇಳ್ತಾ ಬಂದರು, ಬುಡ ಬಿಟ್ಬಿಟ್ಟು ಕೊಂಬೆಗಳೆಲ್ಲ ಹೇಳ್ಬಿಟ್ರು. ಬುಡ ನಾವು ಹೇಳ್ತೀವಿ, ಯಾಕೆಂತಂದರೆ ಮೂಲಾಧಾರ ಪೀಠ ಇದ್ದರೆ ಮೂಲಾಧಾರ ಪೀಠ ಇದ್ದರೆ ಸಹಸ್ರಾರ ಚಕ್ರ ಇರುತ್ತೆ. ಮೂಲಾಧಾರ ಪೀಠವೇ ಇಲ್ಲ ಅಂತಂದರೆ ಸಹಸ್ರಾರ ಚಕ್ರ ಇರಲ್ಲ. ಹಾಗಾಗಿ ನಮ್ಮ ರಮೇಶ್ ಶಾಸ್ತ್ರಿಗಳು ಅವರೆಲ್ಲ ಕೆಲಸಗಳನ್ನು ಅದೇ ಹೇಳ್ತೀನಿ, ನೀವು ವರ್ಷಕ್ಕೆ ಒಬ್ಬೊಬ್ರು ಮಗಳಿಗೆ ಮದುವೆ ಮಾಡಿಬಿಡ್ತೀರಾ, ಒಂದ್ಸರಿ ಲಕ್ಷ್ಮಿ ಮಾಡ್ತೀರಾ, ಒಂದ್ಸರಿ ಪಾರ್ವತಿ ಮಾಡಿಬಿಡ್ತೀರಾ ಅಂತ. ಎಲ್ಲರೂ ಹೋದರೆ ನಡೆಯಲ್ಲ. ಅವರು ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಈ ಒಂದು ಮಹತ್ ಕಾರ್ಯಗಳಲ್ಲಿ ಪಾಲ್ಗೊಂಡು ಅವರೆಲ್ಲ ಕೆಲಸಗಳನ್ನು ಪಕ್ಕಕ್ಕಿಟ್ಬಿಟ್ಟು ಈ ಕೆಲಸಗಳನ್ನು ಮಾಡಿ ಜನರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಇಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಲೋಕ ಕಲ್ಯಾಣವಾಗಿ ಇದನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಅವರೆಲ್ಲರ ಜೊತೆಗೆ ನಾವೆಲ್ಲ ಇದ್ದೀವಿ, ನಿಮ್ಮೆಲ್ಲರ ಸಹಕಾರ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ನೀಡಿದ್ದಾರೆ ಅವರೆಲ್ಲರಿಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಮೂಲವಾಗಿರ್ತಕ್ಕಂಥ ನಮ್ಮ ರಮೇಶ್ ಶಾಸ್ತ್ರಿಗಳು ಅವ್ರ ಕುಟುಂಬಕ್ಕೂ ಕೂಡ ಆ ಭಗವಂತನ ಅನುಗ್ರಹ ಸಂಪೂರ್ಣವಾಗಿದ್ದು ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈಗ ಸುಶ್ರಾವ್ಯವಾಗಿ ನಮ್ಮ ಡಾಕ್ಟರ್ ಸುಚೇತನ್ ರಂಗಸ್ವಾಮಿ ಅವರ ತಂಡದಿಂದ ಅವರೆಲ್ಲ ಸರಸ್ವತಿ ಸ್ವರೂಪ. ಏಕೆಂತಂದ್ರೆ ಸರಸ್ವತಿ ಮನುಷ್ಯನ ಅವತಾರದಲ್ಲಿ ಬಂದರೆ ಹೇಗಿರುತ್ತೆ ಅಂತಂದ್ರೆ ಇವರೆಲ್ಲ ವಿದ್ವಾಂಸರು, ಅವ್ರ ಮುಖಾಂತರ ಕಾಣಿಸ್ತಾಳೆ ನಮಗೆಲ್ಲ ಅಷ್ಟೇ. ಸರಸ್ವತಿ ಕಾಣಿಸಲ್ಲ, ಅವ್ರ ಮುಖಾಂತರ ಕಾಣಿಸ್ತಾಳೆ. ಹಾಗಾಗಿ ಸುಶ್ರಾವ್ಯವಾಗಿ ನಮ್ಮೆಲ್ಲರಿಗೂ ಒಂದು ಸಂಗೀತವನ್ನು ಕೇಳಿಸ್ತಾ ಇದ್ದಾರೆ. ಆ ಭಗವತಿ ಅವ್ರಿಗೂ ಕೂಡ ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರ ಪರವಾಗಿ ನಮ್ಮ ರಮೇಶ್ ಶಾಸ್ತ್ರಿಗಳ ಆಶೀರ್ವಾದ.
ಪ್ರತಿಷ್ಠತೆ.
ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು. ನಿರಂತರವಾಗಿ ಇಂಥ ಕಾರ್ಯಕ್ರಮಗಳು ಇವರ ಮುಖಾಂತರ ನಡೀಬೇಕು ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮುಂದಿನ ವರ್ಷ ಯಾವ ಕಲ್ಯಾಣೋತ್ಸವ ಅಂತ ನಾವು ನೀವು ಸ್ವಾಮಿಗಳ ನಿರ್ಧಾರ ಮಾಡಿ ವ್ಯವಸ್ಥೆ ಮಾಡಬೇಕು.
ಕಾರ್ಯಕ್ರಮವನ್ನ ಮುಂದುವರಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.